ಹಾಯ್ ಫ್ರೆಂಡ್ಸ್, Priyadarshini ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರಿಗೂ ಮೊದಲದಾಗಿ ರಾಮನವಮಿಯ ಶುಭಾಶಯಗಳು ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ರಾಮನವಮಿ ಆಗಿದ್ದರಿಂದ ಬೆಳಗ್ಗೆ ಟಿಫನ್ನ ನಾನು ಚಿತ್ರಾನ್ನ ಮಾಡಿದೆ. ಆಮೇಲೆ ದೇವರಿಗೆ ನೈವೇದ್ಯ ಇಡೋಣ ಅಂತ ಹೇಳ್ಬಿಟ್ಟು ಪಾನಕ, ಮಜ್ಜಿಗೆ ಮತ್ತು ಕೋಸಂಬರಿ ಮಾಡಿದೆ. ಇಷ್ಟೆಲ್ಲ ಮಾಡಿಬಿಟ್ಟು ನಾನು ಪ್ರಸಾದ ಇಟ್ಟೆ. ಯಾವ ರೀತಿ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ನಾನು ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ಮೊದಲದಾಗಿ ಬೆಲ್ಲನ ಸ್ವಲ್ಪ ಕರ್ಗ್ಸೋಕ್ಕಿಡಬೇಕು. ಬೆಲ್ಲ ಗಟ್ಟಿ ಇತ್ತು, ನಾನು ಕುಟ್ಬಿಟ್ಟು ಕರ್ಗ್ಸೋಕ್ಕೆ ಇಡ್ತಾಯಿದ್ದೀನಿ. ಬೆಲ್ಲಕ್ಕೆ ನೀರು ಹಾಕ್ಬಿಟ್ಟು ನಾವು ಇಟ್ಟರೆ ಅಂದರೆ ಈ ಕಡೆ ನಾವು ಹಣ್ಣಿಂದ ಪಲ್ಪೆಲ್ಲ ಎತ್ಕೊಂಡ್ಬಿಟ್ಟು ನಾವು ಮಾಡುವ ಅಷ್ಟರಲ್ಲಿ ಅದು ಬೆಲ್ಲ ಎಲ್ಲ ಕರಗಿರುತ್ತೆ. ಆವಾಗ ಬೆಲ್ಲನ ನಾವು ಆ್ಯಡ್ ಮಾಡ್ಕೋಬೋದು. ಇದು ಹಣ್ಣಿನ ಪಲ್ಪೆಲ್ಲ ಹಣ್ಣಿನ ಪಲ್ಪ್ ಎತ್ಕೊಳ್ವಾಗ ನೀವು ಚಿಕ್ಕ ಚಿಕ್ಕದಾಗಿ ನೈಸಾಗಿ ಎತ್ಕೊಳ್ಳಿ. ಆಮೇಲೆ ಕಲಸೋವಾಗ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಮರ್ತೋಗ್ಬಿಟ್ಟೆ, ಹಂಗೆ ನಾವು ಜ್ಯೂಸಿಗೆ ತೊಗೋತೀವಲ್ಲೋ ಅದೇ ಥರ ನಾನು ತೊಗೊಂಬಿಟ್ಟೆ. ಆಮೇಲೆ ಓ ಮೆತ್ತಗೆ ಮಾಡಬೇಕಲ್ಲ ಅಂತೇಳ್ಬಿಟ್ಟು ನಾನು ಮೆತ್ತಗೆ ಮಾಡೋಕ್ಕೆ ಇದು ಮಾಡಿದೆ. ಅದಕ್ಕೆ ಫಸ್ಟು ಪಲ್ಪೆಲ್ಲ ನೀಟಾಗಿ ಚಿಕ್ಕ ಚಿಕ್ಕದಾಗಿಯೇ ಎತ್ಕೊಳ್ಳಿ ತೊಗೊಳ್ಳುವಾಗ. ಈ ರೀತಿ ಎಲ್ ಎರಡು ಹಣ್ಣಿನ ನಾನು ಪಲ್ಪೆಲ್ಲ ಎತ್ಕೊಂಡಿದ್ದೀನಿ. ಎರಡು ಹಣ್ಣಿನ ಪಲ್ಪ್ ನೀಟಾಗಿ ಎತ್ಕೊಂಬಿಡಿ. ಎಲ್ಲ ಕ್ಲೀನಾಗಿ ಹಣ್ಣಿನ ಕಡೆಯಿಂದ ಎಲ್ಲ ಎತ್ಕೊಂಡ್ಬಿಟ್ಟು ನೀಟಾಗಿ ಸ್ಪೂನ್ಲೇ ನೋಡಿ, ಅದು ತುಂಬ ದೊಡ್ಡ ದೊಡ್ಡದಾಗಿ ಗೊತ್ತಿಲ್ಲ, ಫಸ್ಟಿಗೆ ಸ್ಟಾರ್ಟಿಂಗಲ್ಲೇ ನಾನು ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡ್ಕೊಂಡಲ್ಲ, ಅದಕ್ಕೋಸ್ಕರ ನಾನು ಆಮೇಲೆ ಸ್ವಲ್ಪ ಚಾಕುವಿಂದ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಆಮೇಲೆ ಸ್ಪೂನಿಂದ ನೀಟಾಗಿ ಸ್ಮ್ಯಾಶ್ ಮಾಡಿದ್ದೀನಿ. ಇದು ಪಾನಕ ಆಗಿದ್ರಿಂದ ನಾವು ತುಂಬ ಸ್ಮ್ಯಾಶ್ ಮಾಡಬೇಕು, ಅದು ತುಂಬ ನೀರು ಥರ ಬರಬೇಕು ಪಾನಕ. ಅದೆಲ್ಲ ಪಲ್ಪೆಲ್ಲ ರೆಡಿ ಆದಮೇಲೆ ನಾನು ಇಲ್ಲಿ ಏಲಕ್ಕಿನ ಒಂದು ಎರಡೇ ಏಲಕ್ಕಿ ತೊಗೊಂಡಿದ್ದೀನಿ. ಏನಕ್ಕಂದರೆ ಚಿಕ್ಕ ಕ್ವಾಂಟಿಟಿ, ನಾನು ತುಂಬ ಸ್ವಲ್ಪ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ಎರಡೇ ಏಲಕ್ಕಿ ತೊಗೊಂಡ್ಬಿಟ್ಟು ನೀಟಾಗಿ ಪೌಡ್ರ್ ಮಾಡ್ಕೋತಾ ಇದ್ದೀನಿ. ಪೌಡ್ರ್ ಮಾಡ್ಕೊಂಬಿಟ್ಟು ಪೌಡ್ರನ್ನ ಈ ಹಣ್ಣಿನ ಪಲ್ಪ್ ನಾವೇನು ಎತ್ತಿಟ್ಕೊಂಡಿದ್ದೀವಿ ನೋಡಿ, ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಆ್ಯಡ್ ಮಾಡ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ಅದನ್ನು ಎಲ್ಲದಕ್ಕೂ ಸ್ಪ್ರೆಡ್ ಆಗಬೇಕು. ಸೊ ಇಲ್ಲಾಂದರೆ ಒಂದೊಂದು ಕಡೆ ಒಂದೊಂದು ಕಡೆ ಉಳ್ಕೊಳ್ಳುತ್ತೆ. ಯಾಕಂದರೆ ಇವಾಗ ನಾವು ಜಾಸ್ತಿ ಇದ್ದರೆ ಮಿಕ್ಸರ್ ಗ್ರೈಂಡರ್ಗೆ ಹಾಕ್ಬಿಟ್ಟು ತೆಗೆದ್ರೆ ಅಂದರೆ ನೀಟಾಗಿ ನೈಸ್ ಪೌಡ್ರ್ ಇರುತ್ತೆ. ಬಟ್ ಇದು ಕೈಯಿಂದ ಕುಟ್ಟಿದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿ ಇರುತ್ತೆ, ನೀಟಾಗಿ ಉದುರಿಸ್ಬೇಕು. ಇವಾಗ ನೋಡಿ, ನಾನು ಪಲ್ಪೆಲ್ಲ ರೆಡಿ ಮಾಡೋಷ್ಟರಲ್ಲಿ ಇಲ್ಲಿ ಬೆಲ್ಲ ಕರಗಿಸಿ ಇಟ್ಕೊಂಡಿದ್ದೀನಿ. ಬೆಲ್ಲ ನೀವು ಹಾಕುವಾಗ ನೆನ್ಸೋಕ್ಕೆ ಸ್ವಲ್ಪ ಕುಟ್ಬಿಟ್ಟು ನೀಟಾಗಿ ಸ್ವಲ್ಪ ಪೌಡ್ರ್ ಮಾಡಿಬಿಟ್ಟು ಹಾಕಿ. ಬಟ್ ನಾನು ಎರಡೂ ಒಟ್ಟು ಹಾಗೆ ಹಾಕ್ಬಿಟ್ನೆ. ಹೀಗಾಗಿ ನಾನು ಮತ್ತೆ ಕಲ್ಲು ತೊಗೊಂಬಿಟ್ಟು ಕ್ಲೀನಾಗಿ ಜಜ್ಜಿಬಿಟ್ಟು ಸಣ್ಣಗೆ ಮಾಡಿಬಿಟ್ಟು ಆಮೇಲೆ ಪಾನಕದ ನೀರಲ್ಲಿ ಶೋಧಿಸ್ಕೊಂಡು ಇವಾಗ ಆ್ಯಡ್ ಮಾಡ್ಕೋತೀನಿ. ಪಾನಕ ಅಂದರೆ ತುಂಬ ನೀರು ಇರೋದ್ರಿಂದ ನೀರು ಜಾಸ್ತಿ ಬೇಕಾಗುತ್ತೆ. ಇವಾಗ ನೋಡಿ, ಈ ಪಾನಕಕ್ಕೆ ಸ್ವಲ್ಪ ಮೆಣಸು ಹಾಕಿ ಅದು ಕಲ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಮೆ ಇದು ಮೆಣಸಿಂದು ನೋಡಿ, ಈ ಥರ ನೈಸಾಗಿ ಇದು ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಆ್ಯಡ್ ಮಾಡ್ಕೊಳ್ಳಿ, ಸೂಪರಾಗಿ ಬರುತ್ತೆ ಪಾನಕ. ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಪ್ರತಿಯೊಂದು ಹಬ್ಬಕ್ಕೂ ಪ್ರತಿಯೊಂದು ಪ್ರಸಾದದ ಒಂದು ಅರ್ಥ, ಹಿನ್ನೆಲೆ ಅರ್ಥ ಇದ್ದೇ ಇರುತ್ತೆ ಖಂಡಿತವಾಗೂ. ಆ ಪಾನಕ ಅನ್ನೋದು ಈ ಬೇಸಿಗೆಯಲ್ಲಿ ಪ ಪ್ರತಿಯೊಂದು ಜೀವಿಗಳಿಗೂ ಅವಶ್ಯಕತೆ ಇರೋ ಒಂದು ಇರೋ ಅವಶ್ಯಕತೆ ಇರೋದ್ರಿಂದ ಪಾನಕ, ಕೋಸಂಬರಿ ಮತ್ತು ಮಜ್ಜಿಗೆ ಇದು ದೇವ್ರ ಪ್ರಸಾದವಾಗಿ ಇಟ್ಬಿಟ್ಟು ನಾವು ತಿನ್ಕೋಬೇಕು. ಈಗ ನೋಡಿ, ನಾನು ಪಾನಕ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಕೋಸಂಬರಿಗೆ ನಾನು ಸೌತೆಕಾಯಿನೆಲ್ಲ ನೀಟಾಗಿ ಮೇಲೆ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗಿತಾ ಇದ್ದೀನಿ. ಇವಾಗ ನೀಟಾಗಿ ಸಿಪ್ಪೆ ಎಲ್ಲ ಕ್ಲೀನಾಗಿ ಎದ್ಬಿಡಿ, ಅದನ್ನು ಕ್ಲೀನಾಗಿ ತೆಗೆದ್ಬಿಡಿ. ನಾನು ಮೊದಲೇ ಹೆಸರು ಕಾಳನ್ನ ನೆನೆಸಿಟ್ಟಿದ್ದೆ. ಏನಂದರೆ ಹೆಸರು ಕಾಳನ್ನ ನಾನೇನು ನೈಟ್ ಏನು ನೆನೆಸಿಟ್ಟಿಲ್ಲ, ಒಂದು ಟೂ ಅವರ್ಸ್ ಆದರೆ ಸಾಕು ನೆಂದುಬಿಡುತ್ತೆ. ಅಷ್ಟರಲ್ಲಿ ಅದು ಟೂ ಟು ತ್ರೀ ಅವರ್ಸ್ ಆದರೆ ಸಾಕು ನಮಗೆ. ಸ್ನಾನ ಮಾಡಿಬಿಟ್ಟು ಬಂದ ತಕ್ಷಣವೇ ನಾವು ನೆನೆಸಿಟ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ನಾವು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಬೇಳೆ ಎಲ್ಲ ಕಾಯಿ ಎಲ್ಲ ನೆಂದಿರುತ್ತೆ. ಅದೇ ಥರ ನಾನು ಫಸ್ಟಿಗೆ ಪಾನಕ ಮಾಡ್ಕೊಳೋದ್ರಿಂದ ಬೇಳೆ ಎಲ್ಲ ಕ್ಲೀನಾಗಿ ನೆನ್ಕೊಂಡಿತ್ತು. ಹೀಗಾಗಿ ಸೌತೆಕಾಯಿನ ಕ್ಲೀನಾಗಿ ಎತ್ಬಿಟ್ಟು ಅದೇ ಥರ ಕ್ಯಾರೆಟ್ ಕೂಡ ತೊಗೊಂಡಿದ್ದೀನಿ. ಕ್ಯಾರೆಟ್ ಕೂಡ ನೀಟಾಗಿ ಅದ ಮೇಲೆ ಸಿಪ್ಪೆ ಎಲ್ಲ ತೆಕ್ಕೊಳ್ಳಿ, ಏನಕ್ಕಂದರೆ ಮಣ್ಣು ಮಣ್ಣು ಇರುತ್ತಲ್ವ, ಬಾಯಲ್ಲೆಲ್ಲ ಮಣ್ಣು ಬರುತ್ತೆ. ಹೀಗಾಗಿ ನಾನು ಯಾವಾಗಲೂ ಸೌತೆಕಾಯಿ ಯೂಸ್ ಮಾಡಿದ್ರೆ ಈ ಸಿಪ್ಪೆ ಯಾವ ಥರ ಸೌತೆಕಾಯಿ ಸಿಪ್ಪೆ ಸಿಪ್ಪೆ ತೆಗಿತೀವಿ ನೋಡಿ, ಅದೇ ಥರ ತೆಗೆದ್ಬಿಟ್ಟೆ ನಾನು ಯೂಸ್ ಮಾಡೋದು. ಹಾಗಾಗಿ ಅದನ್ನು ಕೂಡ ತೆಗೆದೆ. ಇದು ಸೌತೆಕಾಯಿನ ನೋಡಿ ಈ ರೀತಿ ಹೊರಗಡೆ ಎಲ್ಲ ಪಾನಕ ದೊಡ್ಡ ದೊಡ್ಡ ಅಡುಗೆ ಎಲ್ಲ ಮಾಡ್ತಿರ್ತಾರೆ ನೋಡಿ, ಇದೇ ಥರ ಕಟ್ ಮಾಡೋದು. ಬಟ್ ನಾನು ಈ ರೀತಿ ಟ್ರೈ ಮಾಡಿದೆ, ತುಂಬ ಲೇಟ್ ಆಗುತ್ತೆ ಬೇಡ ಅಂತೇಳ್ಬಿಟ್ಟು ತುರಿಯೋ ಮಣೆಯಿಂದನೇ ನಾನು ಕ್ಲೀನಾಗಿ ಅಷ್ಟು ಒಂದೇ ಸೌತೆಕಾಯಿ ಅಲ್ವಾ, ಬೇಗ ಬೇಗ ಆಗುತ್ತೆ ಅಂತೇಳ್ಬಿಟ್ಟು ತುರ್ಕೊಂಡು ಇಟ್ಕೊಂಡೆ. ಅದೇ ಥರ ಕ್ಯಾರೆಟ್ ಕೂಡ ನಾನು ಕ್ಲೀನಾಗಿ ಇದರಲ್ಲೇ ತುರ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಕ್ಲೀನಾಗಿ ತುರ್ಕೊತಾ ಇದ್ದೀನಿ ನೋಡಿ, ಅದು ಕೂಡ ಚಿಕ್ಕ ಚಿಕ್ಕದಾಗಿ ಬರುತ್ತೆ. ನಾನಿಲ್ಲಿ ತುಂಬ ಕಡಿಮೆ ಕ್ವಾಂಟಿಟಿ ಮಾಡ್ತಿರೋದ್ರಿಂದ ನಾವು ಇರೋರು ನಾಲ್ಕೇ ಜನ ಅಲ್ವಾ, ಮತ್ತು ನಾವು ಯಾರಿಗೂ ಹೊರಗಡೆ ಏನು ಜನ ಬರಲ್ಲ, ಇಲ್ಲ ಇಲ್ಲ ತುಂಬ ಜಾಸ್ತಿ ಇದ್ದಾರೆ ಅಂತ ಏನಿಲ್ವಲ್ಲ, ಅದಕ್ಕೋಸ್ಕರ ನಾನು ಒಂದೇ ಕ್ಯಾರೆಟು ಒಂದೇ ಸೌತೆಕಾಯಿ ತೊಗೊಂಡು ಬೇಗ ಬೇಗ ಆಯಿತು. ಎರಡು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಹಸಿರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಹಸಿರು ಮೆಣಸಿನ್ಕಾಯಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಬೇಡಿ, ತುಂಬ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇವಾಗ ನೋಡಿ ನಾನು ನೆನೆಸಿಟ್ಕೊಂಡಿರೋ ಹೆಸರು ಕಾಳನ್ನ, ನಾನು ಹೆಸರು ಬೇಳೆ, ಇದು ಕಾಳಲ್ಲ, ಹೆಸರು ಬೇಳೆನ ನೆನೆಸಿಟ್ಕೊಂಡೆ. ಏನು ಜಾಸ್ತಿ ಹೊತ್ತು ನೆನೆಸ್ಬೇಕಂತ ಏನಿಲ್ಲ, ಒನ್ ಅವರ್ ಬಾ ಮ್ಯಾ ಟೂ ಅವರ್ ಮ್ಯಾಕ್ಸಿಮಮ್ ಅಂದರೆ ಒನ್ ಅವರ್ ನೀವು ನೆನೆಸಿಟ್ರೆ ಸಾಕು, ಬೇಗ ನೆಂದ್ಬಿಡುತ್ತೆ ಕಾಳು. ತುಂಬ ಹೊತ್ತು ಬೇಕಾಗೋ ಅವಶ್ಯಕತೆ ಇಲ್ಲ. ಕಾಳು ಹಾಕ್ಕೊಂಡೆ, ಮೆಣಸಿನ್ಕಾಯಿ ಹಾಕ್ಕೊಂಡೆ. ಅದೇ ನಾನು ಮೊದಲೇ ತುರಿದ್ಬಿಟ್ಟು ಇಟ್ಕೊಂಡಿದ್ನಲ್ವ ಕ್ಯಾರೆಟು ಮತ್ತು ಸೌತೆಕಾಯಿನ, ಅದನ್ನ ಎರಡು ಆ್ಯಡ್ ಮಾಡಿಬಿಟ್ಟು ಉಪ್ಪನ್ನ ಆ್ಯಡ್ ಮಾಡಿಬಿಟ್ಟು ಇವಾಗ ನೀಟಾಗಿ ಕಲ್ಸ್ಕೊತಿದ್ದೀನಿ. ಕ್ಲೀನಾಗಿ ಕಲಿಸ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಬ್ಲೌ ಬೌಲ್ ತೊಗೊಂಡಿರೋದ್ರಿಂದ ಸ್ವಲ್ಪ ಇದಾಯಿತು, ಬಟ್ ನೀವು ಕಲಸುವಾಗ ಸ್ವಲ್ಪ ದೊಡ್ಡ ಬೌಲ್ನ ಕ ಹಾಕ್ಬಿಟ್ಟು ಕ್ಲೀನಾಗಿ ಕಲಿಸ್ಕೊಳ್ಳಿ. ಇವಾಗ ನೋಡಿ ನನಗೆ ಕೋಸಂಬರಿ ಎಲ್ಲ ರೆಡಿ ಆಯಿತು. ಇವಾಗ ಮಜ್ಜಿಗೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಜ್ಜಿಗೆಗೆ ನಾನು ಅರ್ಧ ಲೀಟ್ರ್ ಮೊಸರು ತೊಗೊಂಬಂದಿದ್ದೆ, ಬಟ್ ನಮ್ಗೆ ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ. ನನಗೆ ಎಷ್ಟು ಬೇಕೋ ಅಷ್ಟೇ ಅವಶ್ಯಕತೆಗೋಸ್ಕರ ಸ್ವಲ್ಪ ಸ್ವಲ್ಪ ನಾನು ಮೊಸ ಮೊಸರು ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ಬೇಕಾಗಿರೋದು ನಮಗೆ ಮಜ್ಜಿಗೆ, ತುಂಬ ಗಟ್ಟಿ ಏನು ಬೇಕಾಗಲ್ಲ, ತೆಳುವಾಗಿರೋದ್ರಿಂದ ನಾನು ಆಮೇಲೆ ಶುಂಠಿ ಕ್ಲೀನಾಗಿ ಚಿಕ್ಕದಾಗಿ ಇದು ಮಾಡಬೇಕಲ್ಲ, ಕೆ ಇದು ಶುಂಠಿ ಪೌಡ್ರ್ ಬರುತ್ತೆ, ಒಣ ಶುಂಠಿ ಪೌಡ್ರ್ ಬರುತ್ತೆ ನೋಡಿ, ಅದನ್ನೇ ಆ್ಯಡ್ ಮಾಡ್ಕೋತಾರೆ ಹೊರಗಡೆ ಜಾಸ್ತಿ ಜಾಸ್ತಿ ಕ್ವಾಂಟಿಟಿ ಮಾಡುವಾಗ. ಬಟ್ ನಾನು ಇಲ್ಲಿ ಶುಂಠಿನ ಕ್ಲೀನಾಗಿ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದೇ ಥರ ಮೆಣಸು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡು, ಮೆಣಸಿನ್ಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ. ಅದೇ ಥರ ಕೊತ್ತಂಬರಿ ಸೊಪ್ಪು ಕೂಡ ನಾನು ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ.
ಓಕೆ, ಕಟ್ ಮಾಡಿ ಇಟ್ಕೊಂಡ್ಮೇಲೆ ನಾವು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ನೀರಾಗೇ ಇರಲಿ ಮಜ್ಜಿಗೆ. ಮಜ್ಜಿಗೆ ಅಂದ್ರೇ ನೀರಾಗಿರಬೇಕು, ತುಂಬ ಗಟ್ಟಿಯಾಗಿ ಮೊಸರು ಹಾಕ್ಕೊಂಡು ಗಟ್ಟಿಯಾಗಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಇವಾಗ ನೋಡಿ, ನಾನು ಪಾನಕ ಫಸ್ಟ್ಗೆ ರೆಡಿ ಮಾಡಿಟ್ಟಿದ್ದೀನಿ. ಪಾನಕ ರೆಡಿ ಇದೆ, ಕೋಸಂಬರಿ ರೆಡಿ ಇದೆ. ಇವಾಗ ದೇವ್ರ ಪ್ರಸಾದಕ್ಕೆ ನಾನು ಸರ್ವ್ ಮಾಡ್ಕೋತೀನಿ ಒಂದು ಪ್ಲೇಟಲ್ಲಿ. ಮೊದಲದಾಗಿ ನಾನು ಪಾನಕ ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಫ್ಲೇವರ್, ಎಷ್ಟು ಚೆನ್ನಾಗಿ ಘಮ ಬರ್ತಾಯಿದೆ. ಪಾನಕ ಅಂದರೆ ಇದೇ ಥರ ಇರುತ್ತೆ. ಪಾ ಯಾಕಂದರೆ ನಾವು ನಾರ್ಮಲಾಗಿ ಕರ್ಬೂಜ ಜ್ಯೂಸ್ ಮಾಡಿದರೆ ತುಂಬ ಗಟ್ಟಿ ಗಟ್ಟಿಯಾಗಿರುತ್ತೆ, ಬಟ್ ಪಾನಕ ಜ್ಯೂಸ್ ಮಾಡೋದು ಇದೇ ರೀತಿಯೇ. ಇವಾಗ ಪಾನಕ ಹಾಕೋತಾ ಇದ್ದೀನಿ. ಪಾನಕ ಅದೆಲ್ಲ ಹಾಕೊಂಡ್ಮೇಲೆ ನಾನು ಇವಾಗ ಮಜ್ಜಿಗೆ ಹಾಕೋತೀನಿ. ಮಜ್ಜಿಗೆ ಆದಮೇಲೆ ನೆಕ್ಸ್ಟು ನಾನು ಕೋಸಂಬರಿನ ಹಾಕೋತೀನಿ. ಪಾನಕ ಕೂಡ ನೋಡಿ ಎಷ್ಟು ನೀರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇವಾಗ ನೀವು ಪಾನಕ ರೆಡಿ ಇದೆ, ನೀವು ಏನು ಅಡುಗೆ ಏನು ಮಾಡಿಲ್ಲ ಅಂದರೆ ರೈಸ್ ಮಾಡ್ಕೊಂಬಿಟ್ಟು ಇದನ್ನ ಹಾಕ್ಕೊಂಬಿಟ್ಟು ಸ್ವಲ್ಪ ದ್ರಾಕ್ಷಿ ಹಣ್ಣನ್ನು ಉದುರಿಸ್ಕೊಂಬಿಟ್ಟು ತಿಂದರೆ ತುಂಬ ಚೆನ್ನಾಗಿ ಇರುತ್ತೆ. ಇವಾಗ ನಾನು ಕೋಸಂಬರಿನ ಹಾಕೋತಾ ಇದ್ದೀನಿ. ಕೋಸಂಬರಿನ ಪಾನಕ ಮಜ್ಜಿಗೆ ಎಲ್ಲ ಹಾಕೊಂಡ್ಬಿಟ್ಟು ನಾನು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ಆಮೇಲೆ ನಾನು ಟೇಸ್ಟ್ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಗ್ಲಾಸಲ್ಲಿ ಹಾಕ್ಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಪಾನಕ, ಸೂಪರಾಗಿದೆ. ನೀವು ಮನೆಯಲ್ಲಿ ಮಾಡ್ಕೊಳ್ಳಿ, ಯಾವ ರೀತಿ ಬಂತು ಅಂತ ಹೇಳಿ. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರ ಸಪೋರ್ಟ್ಸ್ ಯಾವಾಗಲೂ ನನಗೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಓಕೆ, ನಾನು ನೋಡಿ ಇಷ್ಟೆಲ್ಲ ರೆಡಿಯಾಗಿದೆ. ಇವಾಗ ನಾನು ದೇವ್ರಿಗೆ ನೈವೇದ್ಯನ ಇಟ್ಬಿಟ್ಟು ಬರ್ತೀನಿ. ದೇವರಿಗೆ ನೈವೇದ್ಯ ಇಟ್ಟಾದಮೇಲೆ ಯಾವ ರೀತಿ ಇತ್ತು ಟೇಸ್ಟ್ ಅಂತ ನಾನು ಹಾಕ್ಕೊಂಡು ನೋಡಿದೆ. Okay, thank you.